Hello friends, ಎಲ್ಲರಿಗೂ ನಮಸ್ಕಾರಗಳು. Sai Gayatri By Saikiran ನಿಮ್ಮೆಲ್ಲರಿಗೂ ಸ್ವಾಗತ. ಸೊ ಇವತ್ತು ನಾನು ನಿಮ್ಮ ಮುಂದೆಯಲ್ಲಿ ತುಂಬ ವಿಶೇಷವಾದ ಒಂದು ಮಾಹಿತಿ ಜೊತೆಗೆ ಬಂದಿದ್ದೇನೆ. ಏನಪ್ಪ ಅಂತಂದರೆ ನವರಾತ್ರಿಯ ಬಗ್ಗೆ ನಾನು ಒಂದು ತಿಳಿಸ್ಕೊಡ್ತಾ ಇದ್ದೇನೆ. ಹಾಗೆಯೇ ನಮಗೆ ನವರಾತ್ರಿ ಹಬ್ಬ ಈ ಸಲ ನಮಗೆ 10 ದಿನಗಳು ಅಲ್ಲ, ನಾವು 11 ದಿನಗಳು ಆಚರಣೆ ಮಾಡ್ತೇವೆ. ಯಾಕೆ ಅಂತ ಸಹ ತಿಳಿಸ್ಕೊಡ್ತಾ ಇದ್ದೇನೆ. ಹಾಗೆಯೇ ಮಹಾನವಮಿ ಹಾಗೆ ವಿಜಯದಶಮಿ ಹಬ್ಬ ಯಾವಾಗ ಅಂತ ಸಹ ತಿಳಿಸ್ಕೊಡ್ತಾ ಇದ್ದೇನೆ. ಬನ್ನಿ ತಿಳಿದುಕೊಳ್ಳೋಣಂತೆ. ನಮಗೆ ಮಹಾಲಯ ಅಮಾವಾಸ್ಯೆಯು 20ನೇ ತಾರೀಕು ಶನಿವಾರ ಮಧ್ಯರಾತ್ರಿ 12:17 ಪ್ರಾರಂಭವಾದರೆ, 21ನೇ ತಾರೀಕು ಭಾನುವಾರ ಮಧ್ಯರಾತ್ರಿ 1:24 ಅದು ಮುಕ್ತಾಯಗೊಳ್ಳುತ್ತೆ. ಅದರ ನಂತರನೇ ನಮಗೆ ಪ್ರಾರಂಭವಾಗುವಂಥದ್ದು ಒಂದು ಈ ನವರಾತ್ರಿ ಹಬ್ಬ ಆಗಿರುವಂಥದ್ದು. ನಾವು 21ನೇ ತಾರೀಕಿಗೆ ಮಹಾಲಯ ಅಮಾವಾಸ್ಯೆಯನ್ನು ಆಚರಣೆ ಮಾಡಿದರೆ, 22ನೇ ತಾರೀಕಿನಿಂದಲೇ ನಮಗೆ ನವರಾತ್ರಿ ಹಬ್ಬ ಸಹ ಪ್ರಾರಂಭವಾಗ್ತದೆ. ನವರಾತ್ರಿ ಹಬ್ಬದ ಬಗ್ಗೆ ತಿಳಿದುಕೊಳ್ಳುವಂಥದ್ದು ತುಂಬಾ ಇದೆ. ಸೊ ನಮಗೆ ಹಂತ ಹಂತವಾಗಿ ನಮಗೆ ಒಂದು ಸಂಪೂರ್ಣ ಒಂದು ಮಾಹಿತಿಯನ್ನು ತಿಳಿಸ್ಕೊಡ್ತಾ ಹೋಗ್ತೀನಿ. ಈ ಸಲ ನಮಗೆ ನವರಾತ್ರಿ ಹಬ್ಬ ಯಾಕೆ ಒಂದು 11 ದಿನ ಬಂದಿದೆ ಅನ್ನೋದಾದರೆ, ಸಾಮಾನ್ಯವಾಗಿ ನಾವು ಮೊದಲನೇ ದಿನದಿಂದ 9ನೇ ದಿನವರೆಗೆ ನಾವು 9 ಅಮ್ಮನವರನ್ನು ಪೂಜೆ ಮಾಡಿ, 9ನೇ ದಿನ ಮಹಾನವಮಿ ಅಂದರೆ ನಾವು ಆಯುಧ ಪೂಜೆಯನ್ನು ಮಾಡುವಂಥದ್ದು. ಹಾಗೆಯೇ 10ನೇ ದಿವಸ ನಾವು ವಿಜಯದಶಮಿಯನ್ನು ಆಚರಣೆ ಮಾಡುವಂಥದ್ದು. ನಾವು ಪ್ರತಿ ವರ್ಷ ಅದೇ ರೀತಿಯೇ ಆಚರಣೆ ಮಾಡಬೇಕಾಗಿರುತ್ತದೆ. ಆದರೆ ಈ ಸಲ ಏನಾಗಿದೆಯಪ್ಪ ಅನ್ನೋದಾದರೆ, ನಾವು ಮೊದಲನೇ ದಿನದಿಂದ 10ನೇ ದಿನದವರೆಗೆ ನಾವು 9 ಅಮ್ಮನವರನ್ನು ಪೂಜೆ ಮಾಡ್ತೀವಿ. 10ನೇ ದಿನ ನಾವು ಆಯುಧ ಪೂಜೆಯನ್ನು ಮಾಡ್ತೀವಿ, ಹಾಗೆ ಮಹಾನವಮಿಯನ್ನು ಸಹ ಆಚರಣೆ ಮಾಡ್ತೇವೆ. ಹಾಗೆ 11ನೇ ದಿನಕ್ಕೆ ನಾವು ವಿಜಯದಶಮಿ ಹಬ್ಬವನ್ನು ನಾವು ಆಚರಣೆ ಮಾಡ್ತೀವಿ. ಈ ಸಲ ಯಾಕೆ ಅನ್ನೋದಾದರೆ, ನಮಗೆ ಈ ಸಲ 26 ಹಾಗೆ 27ನೇ ತಾರೀಕಿನಂದು ಶುಕ್ರವಾರ ಶನಿವಾರ ನಮಗೆ 2 ದಿನ ಪಂಚಮಿ ತಿಥಿ ಬಂದಿದೆ. ಸೊ ನಾವು ಆ ಕಾರಣ 2 ದಿನ ಸಹ ನಾವು ಸ್ಕಂದಮಾತೆ ಅಮ್ಮನವರನ್ನು ನಾವು ಪೂಜೆ ಮಾಡ್ತೀವಿ. ಆದ ಕಾರಣ ನಾವು ಈ ಸಲ ನಮಗೆ 11 ದಿನಗಳ ಕಾಲ ಬಂದಿರುವಂಥದ್ದು. 410 ವರ್ಷದ ನಂತರ ನಮಗೆ ಈ ಸಲ ಈ ಒಂದು 11 ದಿನ ಈ ನವರಾತ್ರಿ ಹಬ್ಬ ಬಂದಿರುವಂಥದ್ದು ತುಂಬ ವಿಶೇಷವಾಗಿ ನಾವು ಆಚರಣೆ ಮಾಡ್ತೇವೆ. ಹಾಗೆಯೇ ಮೈಸೂರು ದಸರಾ ಅಂದರೆ ಜಂಬೂ ಸವಾರಿ ನಾವು ಈ ಸಲ ಅಕ್ಟೋಬರ್ 2ನೇ ತಾರೀಕು ನವರಾತ್ರಿ ಹಬ್ಬದ 11ನೇ ದಿನವಾದ ಅಂದು ನಾವು ವೀಕ್ಷಣೆ ಮಾಡಬಹುದಾಗಿರುತ್ತದೆ. ಸೊ ನಮಗೆ ಸರಳವಾಗಿ ತಿಳಿಸ್ಕೊಡ್ಬೇಕಂದ್ರೆ, ಈ ಸಲ ನಮಗೆ ನವರಾತ್ರಿ ಹಬ್ಬ ಸೆಪ್ಟೆಂಬರ್ 22ನೇ ತಾರೀಕು ಸೋಮವಾರಂದು ಪ್ರಾರಂಭವಾಗಿ ಅಕ್ಟೋಬರ್ 2ನೇ ತಾರೀಕು ಗುರುವಾರಕ್ಕೆ ಮುಕ್ತಾಯಗೊಳ್ಳುತ್ತದೆ. ಸೊ ಗುರುವಾರಕ್ಕೆ ತುಂಬಾ ಒಂದು ಶುಭವಾದ ಒಂದು ದಿನಸವಾಗಿದೆ. ಯಾಕೆ ಅನ್ನೋದಾದರೆ, ಮತ್ತೊಂದು ಒಂದು ವಿಶೇಷವಾದ ಇದು ಅನ್ನೋದಾದರೆ ಬಾಬಾರವರ ಪೂಜೆನ ಸಹ ನಾವು ಮಾಡುವಂಥದ್ದು. ಸೊ ತುಂಬಾ ಒಂದು ವಿಶೇಷವಾಗಿರುವಂಥದ್ದು. ಈ ಸಲ ತುಂಬ ಒಂದು ವಿಶೇಷವಾದ ಒಂದು ಯೋಗಗಳ ಜಲಲ್ಲಿ ಬಂದಿದೆ. ಸೊ ಎಲ್ಲರಿಗೂ ಸಹ ಆಚರಣೆ ಮಾಡಿ, ಹಾಗೆ ನಿಮ್ಮ ಕಷ್ಟಗಳನ್ನು ಸಹ ನೀವು ಪರಿಹಾರ ಮಾಡಿಕೊಳ್ಳಿ ಅಂತ ಹೇಳ್ತಾ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಕ್ಟೋಬರ್ 1ನೇ ತಾರೀಕಿಗೆ ನಮಗೆ ಮಹಾನವಮಿ ಇರುವಂಥದ್ದು, ಹಾಗೆ 2ನೇ ತಾರೀಕಿಗೆ ವಿಜಯದಶಮಿ ಇರುವಂಥದ್ದು. Thank you.